ಹಣ ಸಾಲ ಕೊಡುವಾಗ ನೆನಪಿನಲ್ಲಿಡಬೇಕಾದ ಹತ್ತು ವಿಷಯಗಳು. ಪರಿಚಯ. ಹಣ ಸಾಲ ಕೊಡುವ ಮೊದಲು ಈ ಅಂಶಗಳಿಗೆ ಗಮನ ಕೊಡಿ. ಇದರಿಂದ ನಿಮ್ಮ ಹಣಕಾಸು ಮತ್ತು ಸಂಬಂಧಗಳ ಮೇಲೆ ಪರಿಣಾಮ ಬೀರುವ ಕೆಲವು ಸಂಭಾವ್ಯ ಮನಸ್ತಾಪಗಳನ್ನು ತಪ್ಪಿಸಬಹುದು. ಹಣ ಸಾಲ ಕೊಡುವಾಗ ಈ ಅಂಶಗಳನ್ನು ನೆನಪಿಡಿ. ಒಬ್ಬ ಸ್ನೇಹಿತ ಅಥವಾ ಸಂಬಂಧಿಕರು ಸಾಲ ಕೇಳಿದಾಗ ಯೋಚಿಸದೆ ಕೊಡುವುದರಿಂದ ಕೆಲವೊಮ್ಮೆ ಆ ಸಂಬಂಧವೇ ಹಾಳಾಗಬಹುದು. ಸಲಹೆ: ಅವರು ಕೇಳಿದ ಸಂಪೂರ್ಣ ಮೊತ್ತವನ್ನು ಕೊಡಬೇಡಿ. ಭಾವನಾತ್ಮಕ ಒತ್ತಡವಿಲ್ಲದೆ ನೀವು ಕಳೆದುಕೊಳ್ಳಲು ಶಕ್ತರಾಗಿರುವ ಮೊತ್ತವನ್ನು ಮಾತ್ರ ನೀಡಿ. ನಿಮ್ಮ ಸಂಬಂಧಗಳನ್ನು ರಕ್ಷಿಸಿಕೊಳ್ಳಿ, ಶತ್ರುವನ್ನು ಗಳಿಸಬೇಡಿ. ಸಂಬಂಧವನ್ನು ಉಳಿಸಿ. ನೀವು ಹಣವನ್ನು ಮರಳಿ ಕೇಳಿದರೆ ಅವರು ಕೆಲವೊಮ್ಮೆ ಶತ್ರುಗಳಾಗಿ ಬದಲಾಗಬಹುದು. ಆದ್ದರಿಂದ ಸಾಲ ಕೊಟ್ಟು ಶತ್ರುವನ್ನು ಖರೀದಿಸಬೇಡಿ. ಸ್ನೇಹಿತರನ್ನು ಶತ್ರುವನ್ನಾಗಿ ಮಾಡಬೇಡಿ. ನಿಮ್ಮನ್ನು ನೀವೇ ಪ್ರಶ್ನಿಸಿಕೊಳ್ಳಿ, ಅಗತ್ಯವೇನು? ಅವರ ಅವಶ್ಯಕತೆ ನಿಜವಾಗಿಯೂ ಮೂಲಭೂತವೇ? ಅಥವಾ ಅದು ಐಷಾರಾಮಿ, ಅತಿಯಾದ ಖರ್ಚು ಅಥವಾ ಅನಗತ್ಯ ವಿಷಯಗಳಿಗಾಗಿಯೇ? ಕೆಲವೊಮ್ಮೆ ವಿನಂತಿಯು ಸುಳ್ಳಾಗಿರಬಹುದು ಅಥವಾ ತುರ್ತು ಇರದೇ ಇರಬಹುದು. ನಾನು ಸಾಲ ಕೊಡಲು ಶಕ್ತನೇ? ನಿಮಗೆ ಸಾಲಗಳಿದ್ದರೆ, ನನಗೆ ಸಾಲಗಳಿವೆ ಮತ್ತು ನನ್ನ ಬಳಿ ಈಗ ಹಣವಿಲ್ಲ ಎಂದು ಹೇಳುವ ಧೈರ್ಯವಿರಬೇಕು. ಮೊದಲು ನಿಮ್ಮ ಸಾಲಗಳನ್ನು ತೀರಿಸಿಕೊಳ್ಳಿ. ಇತರರಿಗೆ ಸಹಾಯ ಮಾಡುವುದು ಅದರ ನಂತರ ಬರುತ್ತದೆ. ಸಾಲ ಪಡೆಯುವವರನ್ನು ಮೌಲ್ಯಮಾಪನ ಮಾಡಿ. ಯಾರು ಹಣವನ್ನು ಸಾಲ ಪಡೆಯುತ್ತಿದ್ದಾರೆ? ಅವರು ಸಾಲವನ್ನು ಹೇಗೆ ತೀರಿಸುತ್ತಾರೆ? ಅವರು ಸಾಲಗಳನ್ನು ಹಿಂದಿರುಗಿಸಿದ ಇತಿಹಾಸವನ್ನು ಹೊಂದಿದ್ದಾರೆಯೇ ಎಂದು ಪರಿಶೀಲಿಸಿ. ಅವರು ಉತ್ತಮ ನಡತೆ ಮಾತ್ರವಲ್ಲದೆ ಸಾಲವನ್ನು ಮರುಪಾವತಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಿ. ಮರುಪಾವತಿ ನಿಯಮಗಳನ್ನು ಹೊಂದಿಸಿ. ಮರುಪಾವತಿಗಾಗಿ ನೀವು ಒಂದು ನಿರ್ದಿಷ್ಟ ಸಮಯ ಮಿತಿಯನ್ನು ಸ್ಪಷ್ಟವಾಗಿ ಹೊಂದಿಸಬೇಕು. ಅವರು ಹಣವನ್ನು ಯಾವಾಗ ಹಿಂದಿರುಗಿಸುತ್ತಾರೆ ಎಂಬ ದಿನಾಂಕವನ್ನು ನೀವು ನಿರ್ಧರಿಸಬೇಕು. ಗಮನಿಸಿ, ಬಹುತೇಕ ಸಂದರ್ಭಗಳಲ್ಲಿ ಅವರು ಭರವಸೆ ನೀಡಿದ ನಿಖರ ಮರುಪಾವತಿ ದಿನಾಂಕದಂದು ಹಣ ಹಿಂದಿರುಗುವುದಿಲ್ಲ. ಹಣ ಮರಳಿ ಬರದಿದ್ದರೆ ಏನು ಮಾಡಬೇಕು? ಸಲಹೆ: ಅದನ್ನು ದಾನವೆಂದು ಪರಿಗಣಿಸಿ. ನಿಗದಿತ ದಿನಾಂಕ ಕಳೆದಾಗ ಅವರಿಗೆ ನಿಧಾನವಾಗಿ ನೆನಪಿಸಿ. ಎಲ್ಲಕ್ಕಿಂತ ಮುಖ್ಯವಾಗಿ, ನೀವು ನೀಡುವ ಹಣವನ್ನು ನಿಮ್ಮ ಕೈಯಿಂದ ಕಳೆದುಹೋದ ಹಣ ಎಂದು ಪರಿಗಣಿಸಿ. ಮರಳಿ ಬರದಿದ್ದರೂ ಪರವಾಗಿಲ್ಲ ಎಂಬ ಮನಸ್ಥಿತಿಯೊಂದಿಗೆ ಸಾಲ ಕೊಡಿ. ನಿಮ್ಮ ಮಾನಸಿಕ ಶಾಂತಿಯನ್ನು ಕಳೆದುಕೊಳ್ಳುವುದನ್ನು ತಡೆಯಲು ಇದು ಅತ್ಯಗತ್ಯ. ಇಸ್ಲಾಮಿಕ್ ದೃಷ್ಟಿಕೋನ ಕುರಾನ್ ಎರಡರಿಂದ ಇನ್ನೂರ ಎಂಬತ್ತು. ಸಾಲ ಮರುಪಾವತಿಸಲು ಸಾಧ್ಯವಾಗದವರಿಗೆ ನಾವು ಸಹಾಯ ಮಾಡಬೇಕು ಎಂದು ಧರ್ಮವು ಕಲಿಸುತ್ತದೆ. ಸಾಲದಿಂದ ಕಷ್ಟಪಡುವವರಿಗೆ ವಿಳಂಬವನ್ನು ನೀಡುವುದು ಅಥವಾ ಅದನ್ನು ದಾನವಾಗಿ ಕ್ಷಮಿಸುವುದು ಹೆಚ್ಚು ಉತ್ತಮ. ಸಾಲವನ್ನು ದಾಖಲಿಸಿ. ಕುರಾನ್ ಎರಡರಿಂದ ಇನ್ನೂರ ಎಂಬತ್ತೆರಡು ಅದನ್ನು ಬರೆದಿಡಲು ಶಿಫಾರಸು ಮಾಡುತ್ತದೆ. ಸ್ಪಷ್ಟತೆಗಾಗಿ ಪ್ರಾಮಿಸರಿ ನೋಟ್ ಅಥವಾ ಕರಾರು ಪತ್ರವನ್ನು ಬರೆಯುವುದು ಒಳ್ಳೆಯದು. ಕುರಾನ್ ಕೂಡ ಇದನ್ನು ಶಿಫಾರಸು ಮಾಡುತ್ತದೆ. ಹಣವನ್ನು ಸಾಲ ನೀಡುವ ವ್ಯಕ್ತಿಯು ಇದನ್ನು ಮಾಡಲು ಉಪಕ್ರಮ ತೆಗೆದುಕೊಳ್ಳಬೇಕು.
ನೋಟ್ನಲ್ಲಿನ ಪ್ರಮುಖ ವಿವರಗಳು. ಸಾಲ ಒಪ್ಪಂದವು ಈ ಕೆಳಗಿನ ವಿವರಗಳನ್ನು ಒಳಗೊಂಡಿರಬೇಕು: ಹೆಸರು, ಸಾಲಗಾರ ಮತ್ತು ಸಾಲದಾತರ, ಮೊತ್ತ, ಮರುಪಾವತಿ ದಿನಾಂಕ, ಸಾಕ್ಷಿಗಳ ಸಹಿಗಳು. ಇದು ಸಂಬಂಧವು ಹದಗೆಡುವುದನ್ನು ತಡೆಯಲು ಮತ್ತು ಭವಿಷ್ಯದ ವಿವಾದಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ. ಬರವಣಿಗೆಯ ಒಪ್ಪಂದವು ಮೌಖಿಕ ಒಪ್ಪಂದಕ್ಕಿಂತ ಉತ್ತಮ. ಪ್ರಮುಖ ಸೂಚನೆ: ನಿಮ್ಮ ಸಂಗಾತಿ ಮತ್ತು ಮಕ್ಕಳಿಗೆ ತಿಳಿಸಿ, ನಾನು ಮರಣ ಹೊಂದಿದರೆ ನನ್ನ ಆಸ್ತಿಗಳನ್ನು ಮಾರಾಟ ಮಾಡಿಯಾದರೂ ನನ್ನ ಸಾಲವನ್ನು ತೀರಿಸಬೇಕು. ಸಾಲಗಾರರಿಗೆ ಎಚ್ಚರಿಕೆ: ಸಾಲವು ಒಂದು ಗಂಭೀರ ವಿಷಯ. ಸಾಲ ನೀಡುವ ಸ್ನೇಹಿತರು ಮತ್ತು ಸಂಬಂಧಿಕರನ್ನು ಮೋಸಗೊಳಿಸುವುದು ಬಹಳ ಕ್ರೂರ ಲಕ್ಷಣ. ಸಾಲ ಪಡೆದ ಹಣವನ್ನು ಮರುಪಾವತಿಸದಿರುವುದು ಒಂದು ದೊಡ್ಡ ಪಾಪ. ಹದೀಸ್ ಪ್ರಕಾರ, ಯಾರಾದರೂ ಮರುಪಾವತಿ ಮಾಡುವ ಉದ್ದೇಶವಿಲ್ಲದೆ ಜನರ ಹಣವನ್ನು ತೆಗೆದುಕೊಂಡರೆ ಅಲ್ಲಾಹನು ಅವನನ್ನು ನಾಶಮಾಡುತ್ತಾನೆ. ಹುತಾತ್ಮರ ಸಾಲವನ್ನು ಸಹ ಕ್ಷಮಿಸಲಾಗುವುದಿಲ್ಲ ಎಂಬುದನ್ನು ಯಾವಾಗಲೂ ನೆನಪಿಡಿ. ತೀರ್ಮಾನ: ಇಲ್ಲ ಎಂದು ಹೇಳುವುದು ವಿವೇಕ. ಇದಕ್ಕಿಂತ ಹೆಚ್ಚು ಹೌದು ಎಂದು ಹೇಳುವುದು ಮೂರ್ಖತನ. ನೆನಪಿಡಿ, ಸಾಲ ಕೊಟ್ಟು ಸ್ನೇಹಿತರನ್ನು ಶತ್ರುವಾಗಿ ಮಾಡುವುದಕ್ಕಿಂತ ವಿವೇಕದಿಂದ ಇಲ್ಲ ಎಂದು ಹೇಳುವುದು ಯಾವಾಗಲೂ ಉತ್ತಮ. ಇದು ಜನರು ಹಣಕ್ಕಾಗಿ ಏನನ್ನಾದರೂ ಮಾಡಲು ಸಿದ್ಧವಿರುವ ಯುಗ. ಆದ್ದರಿಂದ ನೀವು ಎಚ್ಚರಿಕೆಯಿಂದಿದ್ದರೆ ನೀವು ದುಃಖಿಸಬೇಕಾಗಿಲ್ಲ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ದಯವಿಟ್ಟು ಹಂಚಿಕೊಳ್ಳಿ.